ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ಇಪ್ಪತ್ತೈದು. ಸಮರ್ಥರ ಸಮಯ ಸ್ಫೂರ್ತಿ ಜಯರಾಮ ಸ್ವಾಮಿ. ಶ್ರೀ ನಿತ್ಯಾನಂದರು ಹೀಗೆ ಹೇಳತೊಡಗಿದರು. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ತಮ್ಮ ಸಂಚಾರವನ್ನು ಮುಂದುವರೆಸುತ್ತಾ ಒಂದು ಸಲ ಮೀರಜ್ ಪಟ್ಟಣಕ್ಕೆ ಬಂದರು. ಅದಕ್ಕೆ ಮೊದಲು ಆ ಪ್ರದೇಶದಲ್ಲಿ ಅನೇಕ ಬಾರಿ ಸತ್ಸಂಗಗಳನ್ನು ಮಾಡಿ ಧರ್ಮ ಪ್ರಬೋಧೆಗಳನ್ನು ಮಾಡಿದ್ದರು. ಆ ಪುರಜನರಿಗೆ ಅವರು ಚಿರಪರಿಚಿತರೇ. ಆ ಪಟ್ಟಣದಲ್ಲಿ ಹಿಂದೆ ಕೆಲವರಿಗೆ ಮಂತ್ರ ದೀಕ್ಷೆಯನ್ನು ಕೊಟ್ಟು ಅವರಿಂದ ಹದಿಮೂರು ಕೋಟಿ ಮಂತ್ರಜಪವನ್ನು ಮಾಡಿಸಿ ಅವರನ್ನು ಮಹಂತರನ್ನಾಗಿ ಅಲ್ಲಲ್ಲಿ ನಿಯಮಿಸಿದ್ದರು. ಅವರ ಶಿಷ್ಯರೆಲ್ಲರೂ ಉತ್ತಮೋತ್ತಮರಂತೆ ಗುರುಗಳು ಸರಿಪಡಿಸಿರುವ ವಿಷಯವು ನಮಗೆ ತಿಳಿದಿರುವುದೇ ಅಲ್ಲವೇ? ಆ ಪಟ್ಟಣದಲ್ಲಿಯೇ ನಿಯಮಿಸಲ್ಪಟ್ಟಿರುವ ಶಿಷ್ಯನು ಜಯರಾಮ ಗೋಸಾಯಿ. ಶ್ರೀ ಸಮರ್ಥರ ಬರುವಿಕೆಯಿಂದ ಆ ಶಿಷ್ಯನ ಹೃದಯವು ಪರಮಾನಂದ ಭರಿತವಾಯಿತು. ಸೂರ್ಯನ ಕಂಡ ಕಮಲವು ಅರಳುವಂತೆ, ಹುಣ್ಣಿಮೆಯ ಚಂದ್ರನ ಕಂಡ ಸಮುದ್ರವು ಉಕ್ಕುವಂತೆ ಹಿರಿಹಿರಿ ಹಿಗ್ಗಿದನು. ಗುರುಗಳಿಗೆ ಶಿಷ್ಯರೆಲ್ಲರೂ ಪಾದಾಭಿವಂದನೆಯನ್ನು ಮಾಡಿದರು. ಅವರ ಬಳಿಯಲ್ಲಿ ಮಾತೃಪ್ರೇಮವನ್ನು ಸಂಪೂರ್ಣವಾಗಿ ಆಸ್ವಾದಿಸಿದರು. ಗುರುಗಳ ತಂಪಾದ ನೋಟವೇ ಅವರ ಮನಸ್ಸನ್ನು ತೃಪ್ತಿಪಡಿಸಿತು. ಶ್ರೀ ಗುರುಗಳು ಏನು ಹೇಳುವರೋ ಎಂದು ಎಲ್ಲರೂ ಕೈಗಳನ್ನು ಕಟ್ಟಿಕೊಂಡು ನಿಂತಿದ್ದರು. ಆಗ ಗುರುಗಳು ಹೀಗೆ ಹೇಳಿದರು: ಜಯರಾಮ್, ನಿಧಾನವೇಕೆ? ಮೀರಜ್ ಪಟ್ಟಣ ವ್ಯವಸ್ಥೆಯನ್ನು ಸರಿಪಡಿಸಬೇಕಾಗಿದೆ. ಕೂಡಲೇ ಪುರಜನರನ್ನು ಒಗ್ಗೂಡಿಸು, ಸತ್ಸಂಗವನ್ನು ಸಂಕೀರ್ತನೆಗಳನ್ನು ಏರ್ಪಡಿಸು ಎಂದರು. ಮಹಾತ್ಮರೇ, ಕೂಡಲೇ ಏರ್ಪಡಿಸುವೆನು ಎಂದು ತನಗೆ ತಿಳಿದ ಹೆಸರುವಾಸಿಯಾದ ಒಬ್ಬ ವ್ಯಕ್ತಿಗೆ ಈ ವಿಷಯವನ್ನು ತಿಳಿಸಿದನು. ಆ ವ್ಯಕ್ತಿಯು ಧನವಂತನೂ ಮತ್ತು ಧಾರ್ಮಿಕ ಬುದ್ಧಿಯುಳ್ಳವನಾದುದರಿಂದ ಕೆಲ ಗಂಟೆಗಳಲ್ಲಿಯೇ ಸತ್ಸಂಗವನ್ನು ಮಾಡಲು ಅನುಕೂಲವಾಗಿರುವಂತೆ ಒಂದು ದೇವಾಲಯದ ಪ್ರಾಂಗಣದಲ್ಲಿ ಎಲ್ಲ ಏರ್ಪಾಟುಗಳನ್ನೂ ಮಾಡಿಸಿದನು. ಅಷ್ಟೇ ಅಲ್ಲದೆ ಅನೇಕ ಧಾರ್ಮಿಕ ಸಂಸ್ಥೆಗಳ ಮೂಲಕ ಶ್ರೀ ಸಮರ್ಥರ ಆಗಮನವನ್ನು ಮತ್ತು ಅವರ ಸತ್ಸಂಗ ಪ್ರವಚನಗಳ ಭಾಗ್ಯವನ್ನು ಪ್ರಜೆಗಳೆಲ್ಲರಿಗೂ ತಿಳಿಯಪಡಿಸಿದನು. ಅಲ್ಲಿನ ಪಂಡಿತ ಪಾಮರರೆಲ್ಲರೂ ಮೊದಲಿನಿಂದಲೂ ಶ್ರೀ ಸಮರ್ಥರ ಪ್ರವಚನಗಳ ಬಗ್ಗೆ ತಿಳಿದಿದ್ದರು. ಆದುದರಿಂದ ಅಲ್ಲಿಗೆ ಬೇಗ ಬೇಗ ಬಂದು ಸೇರಿಕೊಂಡರು. ಸಕಲ ಏರ್ಪಾಟುಗಳನ್ನು ಚೆನ್ನಾಗಿ ಮಾಡಿದ ಬಳಿಕ ಜಯರಾಮರು ಶ್ರೀ ಸಮರ್ಥರ ಬಳಿಗೆ ಹೋಗಿ, ಮಹಾತ್ಮರೇ, ತಮ್ಮ ಆಜ್ಞಾನುಸಾರವಾಗಿ ಎಲ್ಲ ರೀತಿಯಿಂದಲೂ ವೇದಿಕೆಯು ಸಿದ್ಧವಾಗಿದೆ. ತಮ್ಮ ಆಗಮನಕ್ಕಾಗಿ ಭಕ್ತರು ಶ್ರೋತರು ಕಾಯುತ್ತಿದ್ದಾರೆ ಎಂದು ವಿನಂತಿಸಿದರು. ಕೂಡಲೇ ಸಮರ್ಥರು, ಏನೋ ನಾನೇ ನಾನೇಕೆ ಸತ್ಸಂಗವನ್ನು ಹೇಳಬೇಕು, ನೀನು ಹೇಳಬೇಕೆಂದು ಆ ಏರ್ಪಾಟುಗಳನ್ನು ಮಾಡಿಸಲು ಹೇಳಿದೆನು. ನಾನು ಹೇಳುವೆನು ಎನ್ನಲಿಲ್ಲವೇ ಎಂದರು. ಜಯರಾಮ್ ಅವಾಕ್ಕಾದರು. ಸ್ವಾಮಿ ಎನ್ನುತ್ತಿದ್ದರೆ, ಅರೆ ಬೇಗ ಹೋಗೋ, ಸತ್ಸಂಗವನ್ನು ಹೇಳು, ಇದೇ ನನ್ನ ಆಜ್ಞೆ ಎಂದರು. ಅಷ್ಟೇ, ಮರು ಮಾತಾಡದೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ ಜಯರಾಮರ ಮೇಲೆ ಅಪಾರ ಕೃಪೆಯನ್ನು ಬೀರಿ ವಿಜಯೋಸ್ತು ಎಂದು ಆಶೀರ್ವದಿಸಿದರು. ಶ್ರೀ ಸಮರ್ಥರ ಆಶೀರ್ವಾದದ ಮೇಲಿನ ನಂಬಿಕೆಯೊಂದಿಗೆ ಜಯರಾಮರು ಧೈರ್ಯವಾಗಿ ಹೋಗಿ ವೇದಿಕೆಯ ಮೇಲೆ ಕುಳಿತು ಮೊದಲು ಗುರುಕೀರ್ತನೆಯನ್ನು ಮಾಡಿ ಶ್ರೀರಾಮನಾಮ ಸಂಕೀರ್ತನೆಯನ್ನು ಮಾಡಿದರು. ಕೇಳಲು ಇಂಪಾದ ಆ ನಾಮಾಮೃತ ಲಹರಿಯಲ್ಲಿ ಎಲ್ಲರೂ ಒಲಲಾಡಿದರು. ಸುಶ್ರಾವ್ಯವಾದ ಆ ಕಂಠಸ್ವರವು ಎಲ್ಲರನ್ನೂ ಮೈಮರೆಸಿತು. ಅದೇ ಸಮಯದಲ್ಲಿ ಆ ಪಟ್ಟಣಾಧಿಕಾರಿ ಮಹಾ ಕಾರ್ಕೋಟಕನು ದುಷ್ಟನೂ ಆದ ಜಲಾಲ್ ಖಾನ್ ಎಂಬುವನು ಆ ಸ್ಥಳಕ್ಕೆ ಬಂದು ದೂರದಲ್ಲಿ ನಿಂತು ಈ ಸತ್ಸಂಗವನ್ನು ನೋಡಿದನು, ಸಂಕೀರ್ತನೆಗಳನ್ನೂ ಕೇಳಿದನು. ಅವನು ಬಂದಿರುವ ವಿಷಯ ಆ ಸಭೆಯಲ್ಲಿ ಕೆಲವರಿಗೆ ಗೊತ್ತಿತ್ತು. ಏನು ಗಲಾಟೆಯಾಗುತ್ತೋ ಎಂದು ಯೋಚಿಸುತ್ತಿದ್ದರು. ಆದರೆ ಜಯರಾಮರು ಮಾತ್ರ ತನ್ನ ಸಂಕೀರ್ತನೆಯ ನಂತರ ಪ್ರವಚನವನ್ನು ಹೀಗೆ ಹೇಳತೊಡಗಿದರು. ಪುಣ್ಯಾತ್ಮರೇ, ದಯೆಗೆ ಪ್ರತಿರೂಪವು ಶ್ರೀರಾಮನು, ಧರ್ಮಕ್ಕೆ ಮತ್ತು ಸ್ನೇಹಕ್ಕೆ ಪ್ರತೀಕ. ಅದಕ್ಕೆ ಆತನನ್ನು ಪುರುಷೋತ್ತಮನೆಂದು ಮುನಿಗಳು ಕೀರ್ತಿಸಿದರು. ಜನರೆಲ್ಲರೂ ಹೃತ್ಪೂರ್ವಕವಾಗಿ ಮೆಚ್ಚಿಕೊಂಡರು. ಆತನು ಸರ್ವಾಂತರ್ಯಾಮಿ, ಸರ್ವಜ್ಞನು, ಸರ್ವ ಜಗನ್ನಿಯಾಮಕ, ಸರ್ವ ಜೀವಿಗಳ ಬಗ್ಗೆ ಪ್ರೀತಿಯುಳ್ಳವನು. ಆತನನ್ನು ಪ್ರೀತಿಸುವ ಜೀವಿಗಳೆಲ್ಲವೂ ಆತನ ಅಭಿಮಾನವನ್ನು ಕರುಣೆಯನ್ನೂ ಹೊಂದಿ ಕೃತಾರ್ಥವಾದುವು. ರಾಕ್ಷಸರನ್ನು ಸಂಹರಿಸಿದನೆಂದು ನಾವು ಹೇಳಿಕೊಳ್ಳುತ್ತೇವೆ. ಆದರೆ ಆ ರಾಕ್ಷಸರಲ್ಲಿನ ದುರ್ಗುಣಗಳನ್ನು, ಅದರ ಮೂಲಕ ಸಂಕ್ರಮಿಸಿದ ಪಾಪಗಳನ್ನೂ ತನ್ನ ಬಾಣದಿಂದ ಭಸ್ಮಗೊಳಿಸಿ ಅವರ ಆತ್ಮಗಳಿಗೆ ಯಾವ ವಿಧವಾದ ಸಂಕ್ಷೋಭವೂ ಇಲ್ಲದಂತೆ ತನ್ನೊಳಗೆ ಲಯಗೊಳಿಸಿಕೊಳ್ಳುವನು. ಅದು ಅತಿ ವಿಚಿತ್ರವಾದ ಪದ್ಧತಿ. ಶ್ರೀರಾಮನಿಗೆ ಸಮನಾದವರು ಸೃಷ್ಟಿಯಲ್ಲಿ ಯಾರೂ ಇಲ್ಲ.
ಕೇವಲ ತನ್ನ ನಾಮಜಪದಿಂದಲೇ ಎಲ್ಲರ ಪಾಪ ಪ್ರಕ್ಷಾಳನೆಯನ್ನೂ ಮಾಡಿಸಬಲ್ಲ ಶಕ್ತಿವಂತನು ಶ್ರೀರಾಮನು. ಆದರೆ ಆತನ ಕೃಪೆಯನ್ನಾಗಲಿ ದರ್ಶನವನ್ನಾಗಲಿ ಪಡೆಯಬೇಕಾದರೆ ಮೊದಲು ಸಜ್ಜನರ ಸಹವಾಸ, ಸನ್ಮಾರ್ಗ ಪ್ರವರ್ತನೆಯು ಅತ್ಯವಶ್ಯಕವು. ಇವು ಯಾವುದು ಲಭಿಸಿದರೂ ಲಭಿಸದಿದ್ದರೂ ಸದ್ಗುರುಗಳ ಸಹವಾಸವು ಶ್ರೀರಾಮನ ದರ್ಶನವನ್ನು ಮಾಡಿಸಬಲ್ಲದೆಂದು ನಾನು ಖಂಡಿತವಾಗಿ ಹೇಳಬಲ್ಲೆನು. ಏಕೆಂದರೆ ಅವರು ಬ್ರಹ್ಮ, ವಿಷ್ಣು, ಮಹೇಶ್ವರರ ತ್ರಿಮೂರ್ತ್ಯಾತ್ಮಕರು ಮತ್ತು ಸಾಧ್ಯಾಸಾಧ್ಯ ಸಮರ್ಥರು. ಆದುದರಿಂದ ಆತ್ಮಬಂಧುಗಳೇ, ಎಲ್ಲರೂ ಹೇಳಿರಿ, ಸದ್ಗುರು ಮಹಾರಾಜ್ ಕಿ ಜೈ ಎಂದು ಎಲ್ಲರಿಂದಲೂ ನುಡಿಸಿದರು. ನಂತರ ಜಯರಾಮರಿಗೆ ದುರ್ಮಾರ್ಗಿಯಾದ ಜಲಾಲ್ ಖಾನ್ ಬಂದು ಇದೆಲ್ಲವನ್ನೂ ಕೇಳಿದನೆಂದು ತಿಳಿಯಿತು. ಸರಿ, ಕೇಳಿ ಏನೂ ಗಲಾಟೆಯನ್ನು ಮಾಡಲಿಲ್ಲವಲ್ಲವೇ? ಶ್ರೀ ಗುರುಗಳ ಕೃಪೆಯು ನಮಗೆ ಬೆಂಬಲವಾಗಿದೆಯಲ್ಲವೇ ಎಂದರು ಸಹಶಿಷ್ಯ ಗೋಪಾಲನೊಂದಿಗೆ. ಏನಾದರೂ ಗುರುವನುಗ್ರಹವನ್ನು ಹೊಂದಲೇಬೇಕೆಂದೇ ಅಲ್ಲವೇ ನಾನು ಪ್ರಬೋಧಿಸಿದ್ದು. ಗುರುಕೃಪೆಯಿಂದ ಯಾವ ತೊಂದರೆಯೂ ಇಲ್ಲದೆ ಕಥೆಯು ರಸವತ್ತಾಗಿ ನಡೆಯಿತು ಎಂದು ಇಬ್ಬರೂ ಸಂತೋಷಪಟ್ಟರು. ಮರುದಿನ ಬೆಳಿಗ್ಗೆ ಗುರುದೇವರು ನದಿ ಸ್ನಾನಕ್ಕೆ ಹೋದರು. ಜಯರಾಮ್ ಮತ್ತು ಗೋಪಾಲ್ ಇಬ್ಬರೇ ಇದ್ದ ಸಮಯದಲ್ಲಿ ಇಬ್ಬರು ರಾಜ್ಯೋದ್ಯೋಗಿಗಳು ಬಂದು ಜಲಾಲ್ ಖಾನ್ ತಮ್ಮನ್ನು ಕರೆದುಕೊಂಡು ಬರಲು ಹೇಳಿದ್ದಾರೆ ಎಂದರು. ಜಯರಾಮರು ಸ್ವಲ್ಪ ಗಾಬರಿಗೊಂಡರು. ಕೂಡಲೇ ಸರಿಪಡಿಸಿಕೊಂಡು ಗುರುದೇವರ ಅಭಯವನ್ನು ಜ್ಞಾಪಿಸಿಕೊಂಡರು. ಸಮರ್ಥಾಚಿಯ ಸೇವಕ ವಕ್ರ ಪಾಹೆ, ಅಸಾ ಭೂ ಮಂದಲಿ ಕೋಣ ಆಹೆ, ಜಿಯಾಬಿ ಲೀಲಾ ವರ್ಣತಿ ತಿನ್ಹಿ ಲೋಕೆ ನುಪೇಕ್ಷಿ ಕದಾರ್ ರಾಮದಾಸಾಭಿಮಾನಿ. ಶ್ರೀ ಸಮರ್ಥರ ಶಿಷ್ಯರನ್ನು ಯಾರು ಹೀಯಾಳಿಸಬಲ್ಲರು? ಆಗಲಿ ಎಂದುಕೊಂಡು ಅವರ ಜೊತೆಯಲ್ಲಿ ಜಯರಾಮರು ಮತ್ತು ಗೋಪಾಲ್ ಇಬ್ಬರೂ ಹೋದರು. ಅವರು ಕರೆದುಕೊಂಡು ಹೋಗಿ ಜಲಾಲ್ ಖಾನ್ಗೆ ವಿಷಯವನ್ನು ತಿಳಿಸಿ ಹೊರಟು ಹೋದರು. ವಿದ್ಯಾಸಾಗರನೇ, ಸದ್ಗುರುವಿನ ಲೀಲೆಯನ್ನು ಕೇಳಿದ ನಂತರವೂ ಜ್ಞಾಪಕವಿಟ್ಟುಕೊಳ್ಳುವುದು ಕಷ್ಟ. ಹಾಗಿರುವಾಗ ಮೊದಲೇ ಊಹಿಸಿಕೊಳ್ಳುವುದು ಯಾರಿಗೂ ಸಾಧ್ಯವಿಲ್ಲ. ಯಾವಾಗ ಯಾರ ಮನಸ್ಸಿನಲ್ಲಿ ಯಾವ ಪ್ರೇರಣೆಯನ್ನು ಉಂಟು ಮಾಡಿ ಯಾರನ್ನು ನಿಮಿತ್ತವಾಗಿರಿಸಿಕೊಂಡು ಯಾರನ್ನು ಉದ್ಧರಿಸುವರೋ ಆ ಜಗದೋದ್ಧಾರಕನಿಗೆ ಬಿಟ್ಟು ಬೇರೆ ಯಾರಿಗೂ ತಿಳಿಯುವುದಿಲ್ಲ. ಅವರು ಏನನ್ನು ಸಂಕಲ್ಪಿಸಿದರೂ ಅದು ಲೋಕ ಕಲ್ಯಾಣಕ್ಕಾಗಿಯೇ. ಅವರ ಪ್ರತಿ ವಾಕ್ಯದಲ್ಲಿಯೂ ಭಾವನೆಯಲ್ಲಿಯೂ ಕ್ರಿಯೆಯಲ್ಲಿಯೂ ಒಂದೇ ಸೂತ್ರವಿರುವುದು, ಅದೇ ಧರ್ಮ ಪ್ರಬೋಧೆಯು. ಅವರ ಅಂತರಂಗವು ಯಾವಾಗಲೂ ವಿಶ್ವ ಕಲ್ಯಾಣ ಭಾವನೆಗಳಿಂದಲೇ ತುಂಬಿರುತ್ತದೆ. ನಂತರ ಖಾನ್ ಒಳಗಡೆಯಿಂದ ಬಂದು ತನ್ನ ಆಸನದ ಮೇಲೆ ಕುಳಿತನು. ಆತನು ಹಿಂದೂ ದ್ವೇಷಿ. ಅನೇಕ ಸ್ತ್ರೀ ಪುರುಷರನ್ನು ನಾನಾ ರೀತಿಯ ಪ್ರಲೋಭೆಗಳಿಂದ ವಶಪಡಿಸಿಕೊಂಡು ಮತಾಂತರವನ್ನು ಮಾಡಿಸಿದವನು. ಅಂತಹವನು ಈಗ ಏನೋ ತೊಂದರೆಯನ್ನು ಕೊಡುವುದಕ್ಕೆ ಕರೆಸಿರುವನೆಂದು ಅವರಿಬ್ಬರೂ ಆಲೋಚಿಸುತ್ತಿದ್ದರು. ನಿನ್ನೆ ಪ್ರವಚನದ ಬಳಿ ಯಾವ ಗಲಾಟೆಯನ್ನು ಮಾಡಲಿಲ್ಲವೆಂದು ಸಂತೋಷಪಟ್ಟರೆ ಇಂದು ಏಕೆ ಕರೆಸಿರುವನೋ ಎಂದು ಜಯರಾಮರು ಯೋಚಿಸುತ್ತಿದ್ದರು. ಅಷ್ಟರಲ್ಲಿ ಆ ಖಾನ್ ಅವರಿಬ್ಬರನ್ನು ಚೆನ್ನಾಗಿ ನೋಡಿ, ಸಾಧುಗಳೇ, ನಿನ್ನೆ ನೀವು ಉಪನ್ಯಾಸವನ್ನು ಹೇಳುತ್ತಿದ್ದಾಗ ನಾನಲ್ಲಿಯೇ ಇದ್ದೆ. ನಿಮ್ಮ ಪ್ರವಚನವು ತುಂಬಾ ಚೆನ್ನಾಗಿತ್ತು. ಆದರೂ ನಾವಷ್ಟು ಹೊತ್ತು ತಮ್ಮ ಬಳಿಯಲ್ಲಿಯೇ ಇದ್ದೆವಲ್ಲವೇ? ಮತ್ತೆ ನನಗೆ ಶ್ರೀರಾಮದರ್ಶನವು ಮಾತ್ರ ಆಗಲಿಲ್ಲ. ನನಗೇ ಅಲ್ಲ, ಅಲ್ಲಿದ್ದವರೆಲ್ಲರನ್ನೂ ಕೇಳಿದೆ. ಅವರಲ್ಲಿ ಯಾರೂ ದರ್ಶನವಾಯಿತು ಎನ್ನಲಿಲ್ಲ. ಮತ್ತೆ ಈ ವಿಷಯವನ್ನು ನಿಮಗೇ ತಿಳಿಸಿ ನಿಮ್ಮಿಂದಲೇ ಶ್ರೀರಾಮದರ್ಶನವನ್ನು ಪಡೆಯಬೇಕೆಂಬ ಬಯಕೆಯಿಂದ ಕರೆಸಿದೆ ಎಂದನು. ಆಗ ಆ ಸಭೆಯಲ್ಲಿ ಮೂವರು ಮಾತ್ರ ಇದ್ದರು. ತಮ್ಮ ಮುಂದೆ ಒಂದು ತಟ್ಟೆಯಲ್ಲಿ ಗೋಮಾಂಸವನ್ನು ಇಟ್ಟಿರಲಾಗಿತ್ತು. ಪಕ್ಕದಲ್ಲಿಯೇ ತಳತಳ ಹೊಳೆಯುವ ಖಡ್ಗವಿತ್ತು. ಅವನ ಕ್ರೂರತ್ವವನ್ನು ಜಯರಾಮರು ಕೂಡಲೇ ಊಹಿಸಿದರು. ಅವನು ರಾಮದರ್ಶನವನ್ನು ಬಯಸುತ್ತಿರುವುದು ತಮ್ಮನ್ನು ವಂಚಿಸುವುದಕ್ಕಾಗಿಯೇ ಎಂದುಕೊಂಡು ಗುರುಗಳನ್ನು ಸ್ಮರಿಸಿಕೊಂಡರು. ಗುರುಗಳು ಸಾಕ್ಷಾತ್ ಆಂಜನೇಯನ ಅವತಾರವೆಂದು, ರಾವಣನ ದರ್ಪವನ್ನಡಗಿಸಿದ ಮಹಾಶಕ್ತಿಶಾಲಿಯೆಂದು ಜ್ಞಾಪಿಸಿಕೊಂಡರು. ಅಷ್ಟರಲ್ಲಿ ಏನೂ ಮಾತನಾಡುತ್ತಿಲ್ಲ, ರಾಮದರ್ಶನವನ್ನು ಮಾಡಿಸುವಿರಾ ಇಲ್ಲವಾ? ನಿಮ್ಮಿಂದಾಗದಿದ್ದರೆ ನಿಮಗೆ ಎರಡು ಅವಕಾಶಗಳನ್ನು ಕೊಡುತ್ತೇನೆ. ಒಂದು ಗೋಮಾಂಸವನ್ನು ತಿನ್ನುವುದು ಅಥವಾ ಶಿರಚ್ಛೇದನಕ್ಕೆ ಸಿದ್ಧವಾಗುವುದು. ಆಲೋಚಿಸಿಕೊಳ್ಳಿರಿ ಎಂದನು. ಧೈರ್ಯದಿಂದ ಇದರಲ್ಲಿ ಆಲೋಚಿಸುವುದೇನಿದೆ? ನಿಮಗೆ ರಾಮದರ್ಶನವಾಗಬೇಕು ಅಷ್ಟೇ ಅಲ್ಲವೇ ಎಂದರು ಜಯರಾಮರು. ಜಲಾಲ್ ಖಾನ್ ಹೌದೌದು, ಅದೇ ಬೇಕು ಎಂದನು. ಆಗ ಜಯರಾಮರು, ಅಪ್ಪ, ನಾನು ಹೇಳಿದುದನ್ನು ನೀವು ಸರಿಯಾಗಿ ಕೇಳಿಸಿಕೊಂಡಿಲ್ಲ. ರಾಮದರ್ಶನವಾಗಬೇಕೆಂದರೆ ಸಜ್ಜನರ ಸಹವಾಸ, ಸನ್ಮಾರ್ಗ ಪ್ರವರ್ತನೆ, ಸದ್ಗುರುವಿನ ಸಾನ್ನಿಧ್ಯವು ಅವಶ್ಯಕವೆಂದು ಹೇಳಿದೆ. ನಿಮಗೆ ಮೊದಲೆರಡೂ ಇಲ್ಲವಲ್ಲವೇ? ಆದುದರಿಂದ ಸದ್ಗುರು ಸಾನ್ನಿಧ್ಯವು ಮಾತ್ರವೇ ನಿಮ್ಮ ಕೋರಿಕೆಯನ್ನು ಈಡೇರಿಸಬಲ್ಲದು. ಆದುದರಿಂದ ನಿಮ್ಮ ಅದೃಷ್ಟವಶಾತ್ ನಮ್ಮ ಗುರುದೇವರು ಈ ಊರಿಗೆ ಬಂದಿರುವರು. ನನ್ನದೇನಿದೆ, ನಾನು ನಿಮ್ಮಂತೆಯೇ ಒಬ್ಬ ಸಾಮಾನ್ಯನು. ನಿಮಗೆ ನಿಜವಾಗಿಯೂ ರಾಮದರ್ಶನವಾಗಬೇಕಾದರೆ ನಮ್ಮ ಗುರುಗಳಾದ ಶ್ರೀ ಸಮರ್ಥರೇ ಮಾಡಿಸಬಲ್ಲರು. ಕೂಡಲೇ ಜಲಾಲ್ ಖಾನ್, ನಿಮ್ಮ ಗುರುಗಳನ್ನು ನಾನು ಕರೆಯಿಸಲೋ ಅಥವಾ ನೀವೇ ಕರೆಯಿಸುವಿರೋ ಎಂದನು. ನಿಮಗೇಕೆ ಬಿಡಿ ಅಷ್ಟು ಕಷ್ಟ, ನಾವೇ ಕರೆದುಕೊಂಡು ಬರುತ್ತೇವೆ ಎಂದರು ಜಯರಾಮರು. ಮಾಹುಳಿಯಲ್ಲಿ ಉದ್ಧವನ ರಕ್ಷಣೆ, ಮುಸಲ್ರಾಮ್ನ ರಕ್ಷಣೆಯ ವಿಷಯಗಳೆಲ್ಲವೂ ಜಯರಾಮರಿಗೆ ತಿಳಿದಿತ್ತು. ಆದುದರಿಂದ ಧೈರ್ಯದೊಂದಿಗೆ ಈ ಖಾನ್ಗೆ ಬುದ್ಧಿಯನ್ನು ಕಲಿಸಲು ನಮ್ಮ ಗುರುದೇವರೇ ಸಮರ್ಥರೆಂದು ಭಾವಿಸಿ, ಗೋಪಾಲ್, ನೀನು ಬೇಗ ಹೋಗಿ ಗುರುದೇವರಿಗೆ ಈ ವಿಷಯವನ್ನು ತಿಳಿಸಿ ಅವರನ್ನು ಇಲ್ಲಿಗೆ ಕರೆದುಕೊಂಡು ಬರದಿದ್ದರೆ ಈತನ ಅಹಂಭಾವವು ದರ್ಪವು ನಾಶವಾಗುವುದಿಲ್ಲ. ಗುರುಗಳು ನದೀ ತೀರದಲ್ಲಿರುವರು, ಬೇಗ ಹೋಗು ಎಂದ ಕೂಡಲೇ ಗೋಪಾಲನು ವಾಯುವೇಗದಿಂದ ಓಡಿದನು. ಓಡಿ ಓಡಿ ಗುರುಗಳ ಬಳಿಗೆ ಬಂದಾಗ ಅವರು ಧ್ಯಾನಮಗ್ನರಾಗಿದ್ದರು. ಗೋಪಾಲನು ಗಾಬರಿಯಾಗಿದ್ದನು. ಗುರುಗಳು ಧ್ಯಾನದಲ್ಲಿರುವರು. ಅಲ್ಲಿ ಜಯರಾಮನು ಪ್ರಾಣಾಪಾಯ ಸ್ಥಿತಿಯಲ್ಲಿರುವನು. ಆತನ ಸ್ಥಿತಿಯನ್ನು ಸ್ಮರಿಸಿಕೊಂಡರೆ ಕೈಕಾಲುಗಳು ನಡುಗುತ್ತಿವೆ. ಗುರುಗಳ ಧ್ಯಾನಕ್ಕೆ ಭಂಗವಾಗಬಾರದು. ಯಾವಾಗ ಕಣ್ಣು ಬಿಡುವರೋ ಏನೋ. ಕ್ಷಣವೊಂದು ಯುಗವಾಗಿ ಅನ್ನಿಸುತ್ತಿದೆ. ಮಾನಸಿಕವಾಗಿ ಗುರುಗಳನ್ನು ಪ್ರಾರ್ಥಿಸುತ್ತಾ ನಿಂತನು. ಸರ್ವಜ್ಞರಾದ ಗುರುಗಳು ಕಣ್ಣು ಬಿಟ್ಟರು. ಕೂಡಲೇ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ವಿಷಯವನ್ನು ತಿಳಿಸಿ ಜಯರಾಮರನ್ನು ಕಾಪಾಡಬೇಕೆಂದು ಪ್ರಾರ್ಥಿಸಿದನು. ಏನು ದೊಡ್ಡ ಮಹಾತ್ಮನಂತೆ ಉಪನ್ಯಾಸವನ್ನು ಕೊಟ್ಟನು. ಖಾನ್ ಕೇಳಿರುವುದರಲ್ಲಿ ತಪ್ಪೇನಿದೆ? ರಾಮರ ದರ್ಶನವನ್ನು ಮಾಡಿಸುವೆನೆಂದು ಹೇಳಿರುವನಲ್ಲವೇ? ಮಾಡಿಸಲಿ. ಮೇಲಾಗಿ ಇವನನ್ನು ರಕ್ಷಿಸಲು ಆ ಮೂರ್ಖನ ಬಳಿಗೆ ನಾನು ಬರಬೇಕೆ? ಬೇರೆ ಕೆಲಸವಿಲ್ಲವಾ ನನಗೆ? ಆದರೂ ತನ್ನ ಸ್ಥಾಯಿ ಏನೆಂದು ತಿಳಿಯದೆ ಎಲ್ಲೆಂದರಲ್ಲಿ ಯಾವಾಗಂದರೆ ಆವಾಗ ಏನೆಂದರದನ್ನು ಮಾತನಾಡುವವರಿಗೆ ಹೀಗೆಯೇ ಆಗುವುದು. ಅವನ ಕರ್ಮ. ನಾನು ಬರುವುದಿಲ್ಲ ಎಂದು ಖಂಡಿತವಾಗಿ ಹೇಳಿಬಿಟ್ಟರು. ಇದನ್ನು ಕೇಳಿದ ಗೋಪಾಲನು ನಿಟ್ಟುಸಿರು ಬಿಟ್ಟನು. ಶರೀರವು ನಡುಗಲಾರಂಭಿಸಿತು. ಮುಂದೆ ಬಾವಿ, ಹಿಂದೆ ಹುಲಿ. ಹೀಗಿರಲು ಗುರುಗಳು ಕ್ಷಣಾರ್ಧದಲ್ಲಿ ಮಾಯವಾದರು. ಅಯ್ಯೋ, ನಮ್ಮ ಗುರುಗಳು ಇಷ್ಟು ಕಠಿಣಾತ್ಮರೇ? ಶಿಷ್ಯನು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದರೂ ಗಮನಿಸಲಿಲ್ಲವೇಕೆ ಎಂದು ಪರಿಪರಿಯಾಗಿ ಯೋಚಿಸುತ್ತಿದ್ದರೂ ಗುರುಗಳ ಮೇಲೆ ತನಗಿರುವ ಭಕ್ತಿಯಿಂದ ಅವರನ್ನೇ ಸ್ಮರಿಸಿಕೊಳ್ಳುತ್ತಾ ಮೆಲ್ಲಗೆ ಕೋಟೆಯ ಕಡೆಗೆ ನಡೆಯತೊಡಗಿದನು. ಗುರುಗಳ ಮನಸ್ಸು ಬೆಣ್ಣೆಗಿಂತಲೂ ಮೃದು. ಅವರು ಹೊರಗೆ ಎಷ್ಟು ಗಂಭೀರವಾಗಿ ಉಗ್ರವಾಗಿದ್ದರೂ ಒಳಗೆ ಶಿಷ್ಯರ ಮೇಲೆ ಅಪಾರ ಪ್ರೀತಿಯುಳ್ಳವರೆಂದು ಈ ಸನ್ನಿವೇಶದಿಂದ ತಿಳಿಯುತ್ತದೆ. ಕಣ್ಣಿನ ರೆಪ್ಪೆಯು ತನ್ನ ಕೆಲಸವನ್ನು ಮರೆಯುವುದರಿಂದ ಕಣ್ಣಿನಲ್ಲಿ ಧೂಳು ಬೀಳಬಹುದೇನೋ, ಆದರೆ ಶಿಷ್ಯ ರಕ್ಷಣೆಯಲ್ಲಿ ಮಾತ್ರ ಗುರುಗಳು ಸದಾಕಾಲ ಅಪ್ರಮತ್ತರಾಗಿರುತ್ತಾರೆ. ತಮ್ಮ ಶಿಷ್ಯರ ಬೆನ್ನ ಹಿಂದೆಯೇ ಇದ್ದು ಕಾಪಾಡುವರು. ಹೀಗಿರುವಾಗ ಜಯರಾಮರ ವಿಷಯವನ್ನು ತಿಳಿದ ಸಮರ್ಥರು ಸುಮ್ಮನಿರುವರೇ? ಅಯ್ಯೋ ಜಯರಾಮ್ ಎಂತಹ ಪರಿಸ್ಥಿತಿಯಲ್ಲಿದ್ದಾನೆ ಎಂದುಕೊಂಡು ಕೂಡಲೇ ಜಲೀಲ್ ಖಾನನ ಮುಂದೆ ಪ್ರತ್ಯಕ್ಷರಾದರು. ಅವನು ತನ್ನ ದರ್ಬಾರಿನಲ್ಲಿ ಠೀವಿಯಿಂದ ಕುಳಿತಿದ್ದನು. ಸಮರ್ಥರನ್ನು ನೋಡಿದೊಡನೆಯೇ ಜಯರಾಮರು ನಮಸ್ಕರಿಸಿದರು. ಆತನೊಂದಿಗೆ ನಮಸ್ಕರಿಸಲು ಸಮಯ ಸಂದರ್ಭಗಳಿಲ್ಲವೇ ಎಂದು ಬೇಸರಿಸಿಕೊಳ್ಳುತ್ತಾ ಖಾನ್ ಸಾಹೇಬನಿಗೆ ಆದಾಬ್ ಮಾಡಿ, ನೀವು ರಾಮರನ್ನು ದರ್ಶಿಸಲು ಬಯಸುತ್ತಿರುವಿರೆಂದು ಕೇಳಿ ಬಹಳ ಸಂತೋಷವಾಯಿತು. ರಾಮರ ದರ್ಶನವು ಬಹಳ ಸುಲಭ, ಹೂವನ್ನು ಹಿಸುಕುವುದಕ್ಕಿಂತಲೂ ಸುಲಭ ಎಂದರು. ಆ ಸಾಹೇಬನು, ಆದರೆ ನಿಧಾನವೇಕೆ, ಬೇಗ ಕೊಡಿಸಿರಿ ಎಂದನು. ಗುರುಗಳು, ಆದರೆ ಚಿಕ್ಕ ಸಮಸ್ಯೆ ಇದೆ ಎಂದರು. ಏನದು ಎಂದನು ಖಾನ್. ಗುರುಗಳು ನನ್ನೊಂದಿಗೆ ಸ್ವಲ್ಪ ದೂರ ನಡೆದು ಬರಬೇಕು ಎಂದರು. ಸಾಹೇಬನು, ಓ ಅಷ್ಟೇನಾ, ತಪ್ಪದೇ ನಡೆಯುತ್ತೇನೆ ಎಂದನು. ಸರಿ ಬನ್ನಿರಿ ಎನ್ನುತ್ತಾ ಗುರುಗಳು ನಡೆಯಲಾರಂಭಿಸಿದರು. ಅವರು ಮೆಲ್ಲಗೆ ಕೋಟೆಯ ಗೋಡೆಯ ಬಳಿಗೆ ಬಂದು ಆ ಗೋಡೆಯಲ್ಲಿದ್ದ ಒಂದು ಸಣ್ಣ ರಂಧ್ರದ ಮೂಲಕ ಸೂಕ್ಷ್ಮ ರೂಪದಲ್ಲಿ ಹೋಗುತ್ತಾ, ನನ್ನೊಡನೆ ಬನ್ನಿರಿ, ರಾಮರ ದರ್ಶನವಾಗುತ್ತದೆ ಎಂದರು. ಹೊರಗೆ ಬಂದು ಸ್ವಸ್ವರೂಪವನ್ನು ತಾಳಿದರು. ಈ ವಿಚಿತ್ರವನ್ನು ನೋಡಲು ಸಾಹೇಬನ ಪರಿವಾರವೆಲ್ಲವೂ ಬಂದಿತು. ಸಾಹೇಬನು ಕೋಟೆಯ ಬಾಗಿಲಿನ ಮೂಲಕ ಬರುತ್ತೇನೆ, ರಂಧ್ರದ ಮೂಲಕ ಬರಲು ಹೇಗೆ ಸಾಧ್ಯ ಎಂದನು. ಗುರುಗಳು, ಸಾಹೇಬರೇ, ಹಾಗೆ ಬಂದರೆ ನಮ್ಮ ರಾಮನು ಕಾಣಿಸುವುದಿಲ್ಲ, ಹೀಗೆ ಬಂದರೆ ಮಾತ್ರ ರಾಮನು ಕಾಣಿಸುವನು ಎಂದರು. ಸಾಹೇಬನದ್ದು ಭಾರೀ ಶರೀರ. ಆ ರಂಧ್ರದಲ್ಲಿ ಆತನ ಕೈಯನ್ನು ತೂರಿಸುವುದೇ ಕಷ್ಟ. ಸಾಹೇಬನು, ಸ್ವಾಮಿ, ನಾನು ಬಾಗಿಲಿನ ಮೂಲಕ ಬರುತ್ತೇನೆ, ನಿಮ್ಮ ರಾಮರನ್ನು ತೋರಿಸಿರಿ ಎಂದನು. ಗುರುಗಳು, ನಮ್ಮ ರಾಮರ ದರ್ಶನವು ಅಷ್ಟು ಸುಲಭವೇ ಎಂದರು. ಜಯರಾಮರೊಬ್ಬರನ್ನು ಬಿಟ್ಟು ಸೈನ್ಯಾಧಿಕಾರಿಗಳೆಲ್ಲರೂ ಸಾಹೇಬನ ಹಿಂದೆ ಹೊರಟರು. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ಆಗ ಗುರುಗಳು, ಜಯರಾಮ್ ನೀನೂ ಬಾ ಎಂದೊಡನೆಯೇ ಆ ರಂಧ್ರದ ಮೂಲಕ ಹೊರಬಂದು ಗುರುಗಳ ಬಳಿಯಲ್ಲಿ ನಿಂತನು. ತನ್ನ ಸ್ಥೂಲಕಾಯವನ್ನು ಎಳೆದುಕೊಳ್ಳುತ್ತಾ ಎದ್ದು ಬಿದ್ದು ಸಾಹೇಬನೂ ಬಂದನು. ಆಗ ಗುರುಗಳು, ನೀವು ನಾನು ಹೇಳಿದ ದಾರಿಯಲ್ಲಿ ಬಂದಿದ್ದರೆ ನಿಮಗೆ ತಪ್ಪದೆ ರಾಮರ ದರ್ಶನವಾಗುತ್ತಿತ್ತು. ಆದರೆ ಈಗ ಅದು ಸಾಧ್ಯವಾಗುವುದಿಲ್ಲ ಎಂದರು. ಅಷ್ಟರಲ್ಲಿ ಗೋಪಾಲನು ಅಲ್ಲಿಗೆ ಬಂದನು. ಯಾವಾಗ ಶ್ರೀ ಸಮರ್ಥರು ರಂಧ್ರದ ಮೂಲಕ ಹೊರಗೆ ಬಂದರೋ ಆಗಲೇ ಸ್ವಾಮಿಯವರ ಶಕ್ತಿ ಎಂತಹುದೋ, ಅವರೆಷ್ಟು ಮಹಿಮಾನ್ವಿತರೋ ಸಾಹೇಬನಿಗೆ ಅರ್ಥವಾಯಿತು. ಆತನು ಪಶ್ಚಾತ್ತಾಪದಿಂದ, ಸ್ವಾಮಿ, ನಿಮಗೂ ನಿಮ್ಮ ಶಿಷ್ಯರಿಗೂ ತೊಂದರೆಯನ್ನು ಕೊಟ್ಟೆನು, ನಿಮ್ಮ ಬಗ್ಗೆ ಅಪಪ್ರಚಾರವನ್ನು ಮಾಡಿದೆನು, ದಯವಿಟ್ಟು ನನ್ನನ್ನು ಕ್ಷಮಿಸಿರಿ ಎಂದನು. ಗುರುಗಳು, ಅಪ್ಪ, ಕ್ಷಮಿಸಬೇಕಾಗಿರುವುದು ನಾನಲ್ಲ, ಅವರು ಎಂದು ತಮ್ಮ ಶಿಷ್ಯರನ್ನು ತೋರಿಸಿದನು. ಸಾಹೇಬನು ಅವರಿಬ್ಬರಿಗೂ ನಮಸ್ಕರಿಸಿ ಕ್ಷಮೆಯಾಚಿಸಿದನು. ಸಾಹೇಬನು ಯೋಚಿಸಿದನು, ಆತನು ಸಕ್ರಮವಾಗಿ ನಮಾಜನ್ನು ಮಾಡುವನು, ಅವರ ಧರ್ಮಗುರುಗಳನ್ನು ಗೌರವದಿಂದ ನೋಡುವನು, ಮಸೀದಿಗಳನ್ನು ಕಟ್ಟಿಸಿ ಮತಪ್ರಚಾರವನ್ನು ಚೆನ್ನಾಗಿಯೇ ಮಾಡಿರುವನು. ಆದರೂ ಎಲ್ಲಿಯೂ ಯಾವಾಗಲೂ ಇಂತಹ ಲೀಲೆಯನ್ನು ನೋಡಿರಲಿಲ್ಲ. ಇನ್ನು ಅಲ್ಲಾಹ್ನನ್ನು ಪ್ರಾರ್ಥಿಸುವುದರಿಂದಲೂ ಇಸ್ಲಾಂ ಮತವನ್ನು ಪಾಲಿಸುವುದರಿಂದಲೂ ತನಗೆ ಏನೂ ಪ್ರಯೋಜನವಿಲ್ಲವೆಂದುಕೊಂಡು ಶ್ರೀ ಸಮರ್ಥರ ಪಾದಕ್ಕೆರಗಿ, ಸ್ವಾಮಿ, ನನ್ನನ್ನು ಹಿಂದೂವಾಗಿ ಬದಲಾಯಿಸಿರಿ ಎಂದು ಬೇಡಿದನು. ಅದಕ್ಕೆ ಸ್ವಾಮಿಯವರು ಹೀಗೆಂದರು, ಖಾನ್, ಮತಗಳೆನ್ನುವುವು ಮಾನವರನ್ನು ಒಳ್ಳೆಯ ಮಾರ್ಗದಲ್ಲಿ ನಡೆಸಲು ಏರ್ಪಡಿಸಿಕೊಂಡಿರುವ ದಾರಿಗಳಷ್ಟೆ. ಮಾರ್ಗವು ಯಾವುದಾದರೂ ಭಗವಂತನನ್ನು ಸೇರುವುದೇ ಗುರಿಯಾಗಿರಬೇಕು. ಯಾರನ್ನೂ ಎಂದಿಗೂ ಮತವನ್ನು ಬದಲಾಯಿಸಲು ಹೇಳಬಾರದು. ಅಲ್ಲಾನು ರಾಮನು ಬೇರೆಯಲ್ಲ. ಪ್ರಾಣಿಹಿಂಸೆಯನ್ನು ಯಾವ ಮತವೂ ಪ್ರೋತ್ಸಾಹಿಸುವುದಿಲ್ಲ. ಹಾಗೆಯೇ ಯಾವ ಮತದ ಮಹತ್ವವು ಅದಕ್ಕೇ ಇರುತ್ತದೆ. ಆದುದರಿಂದ ಒಂದು ಮತದವರು ಮತ್ತೊಂದು ಮತದವರನ್ನು ಕಡೆಗಣಿಸಬಾರದು. ನನ್ ನಿನಗೆ ಇಷ್ಟವಾದ ಅಲ್ಲಾ ನಾಮಸ್ಮರಣೆಯನ್ನು ಮಾಡು, ಅಥವಾ ರಾಮ ರಾಮ ಎನ್ನುತ್ತಿರು ಸಾಕು. ಹಾಗೆ ಮಾಡುವುದರಿಂದ ಆ ರಾಮನ ಕೃಪೆ, ಅದರಿಂದ ಅಲ್ಲಾನ ಕೃಪೆ ಮತ್ತು ಗುರುಗಳ ಕೃಪೆ ಲಭಿಸುತ್ತವೆ. ಆಗ ನಿಮಗೆ ಸದ್ಗುರುವು ಕಠಿಣಾತ್ಮನೆಂದೆನಿಸುವುದಿಲ್ಲ ಎಂದರು. ಇದನ್ನು ಕೇಳಿದೊಡನೆಯೇ ಗೋಪಾಲನು ತನ್ನ ಮನಸ್ಸಿನಲ್ಲಿ ಸದ್ಗುರುವಿನ ಬಗ್ಗೆ ಉಂಟಾದ ಭಾವವನ್ನು ಎಷ್ಟು ಚೆನ್ನಾಗಿ ಹೇಳಿದರು ಗುರುದೇವರು ಎಂದುಕೊಳ್ಳುತ್ತಾ ಗುರುಗಳ ಪಾದಕ್ಕೆರಗಿದನು. ಆಗ ಗುರುಗಳು ಆತನನ್ನು ಆಶೀರ್ವದಿಸಿದರು. ಶ್ರೀ ನಿತ್ಯಾನಂದರು ಸದ್ಗುರುವಿನ ಕೃಪೆಯನ್ನು ಹೊಂದಿದವರು ಯಮನಿಗೂ ಭಯಪಡಬೇಕಿಲ್ಲ. ಸದ್ಗುರುವನ್ನು ನಂಬಿ ಸೇವೆಯನ್ನು ಮಾಡುವುದು ಕತ್ತಿಯ ಅಲುಗಿನ ಮೇಲೆ ನಡೆದಂತೆ ಎಂದು ತಿಳಿಸಿದರು. ಆಗ ವಿದ್ಯಾಸಾಗರನು ಪಾದಾಭಿವಂದನೆಯನ್ನು ಮಾಡಿದನು. ಶ್ರೀರಾಮ ಜಯರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಇಪ್ಪತ್ತೈದನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.